ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಪಾಪ ಝಾನ್ಸಿಗೆ ಅಡುಗೆ ಮಾಡೋಕೆ ಹೇಳಿರ್ತಾರೆ. ಆದ್ರೆ ಪಾಪ ನಮ್ಮ ಹೀರೋಯಿನ್ ಝಾನ್ಸಿಗೆ ಅಡುಗೆ ಮಾಡೋಕೆ ಬರ್ತಾ ಇರೋದಿಲ್ಲ. ಆ ಟೈಮಲ್ಲಿ ರಾಯ್ ಒಂದು ಪ್ಲಾನ್ ಕೊಡ್ತಾನೆ. ನಾನು ಹೋಟೆಲಿಂದ ಪಾರ್ಸಲ್ ತಂದು ಕೊಡ್ತೀನಿ ಮೇಡಮ್, ಅದನ್ನೇ ನೀವೇ ಮಾಡಿದ್ದೀರಾ ಅಂತ ಎಲ್ರಿಗೂ ಬಡಿಸ್ಬಿಡಿ. ಓಕೆ ಓಕೆ ರಾಯ್, ಆಯ್ತು, ಅದು ಸರಿ. ಆದ್ರೆ ಇಲ್ಲಿ ಎಲ್ರು ಮನೇಲಿ ಸೌಂಡೇ ಬರ್ತಿಲ್ಲ, ಒಗ್ಗರಣೆ ವಾಸನೆ ಬರ್ತಿಲ್ಲ, ಪಾತ್ರೆ ಸಾಮಾನ್ ಸೌಂಡ್ ಬರ್ತಿಲ್ಲ ಅಂತ ಹೇಳ್ತಾ ಇದಾರೆ, ಅದಕ್ಕೇನ್ ಮಾಡೋದು ಅಂತ ಹೇಳಿದಾಗ ರಾಯ್ ಒಂದು ಐಡಿಯಾ ಕೊಡ್ತಾನೆ. ಒಂದ್ ಪಾತ್ರೆ ಇಡಿ ಮೇಡಮ್, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿನ ಹಾಕಿ ಬೆನ್ಸಿ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಅದೇ ತರ ಝಾನ್ಸಿ ಒಂದ್ ಪಾತ್ರೆನ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿನ ಅದಕ್ಕೆ ಹಾಕ್ತಾಳೆ. ಆದ್ರೆ ಅಲ್ಲಿ ಯಾವುದೇ ಸರ ಚಟಪಟ ಅನ್ನೋ ಸೌಂಡು, ಘಮ ಘಮ ಅನ್ನೋ ವಾಸನೆ ಯಾವುದು ಬರೋದಿಲ್ಲ. ಆಗ ಝಾನ್ಸಿ, ರಾಯ್ ಇದ್ಯಾವುದು ಸ್ಮೆಲ್ಲು ಬರ್ತಾ ಇಲ್ಲ, ಚಟಪಟ ಅನ್ನೋ ಸೌಂಡು ಬರ್ತಾ ಇಲ್ಲ, ಮತ್ ಹೇಗ್ ಮಾಡೋದು ಅಂತ ಕೇಳಿದಾಗ, ಮೇಡಮ್ ಹಾಗಿದ್ರೆ ಗ್ಯಾಸ್ ಫ್ಲೇಮ್ನ ಸ್ವಲ್ಪ ಜಾಸ್ತಿ ಇಡಿ ಅಂತ ಹೇಳಿದಾಗ, ಏನು ಗ್ಯಾಸ್ ಫ್ಲೇಮಾ ರಾಯ್, ನಾನು ಗ್ಯಾಸೇ ಹಚ್ಚಿಲ್ಲ ಅಂತ ಹೇಳ್ತಾಳೆ. ಏನ್ ಮೇಡಮ್ ನೀವು ಸ್ಟವ್ ಹಚ್ಚಿಲ್ಲ, ಸ್ಟವ್ ಹಚ್ಚಿಲ್ದೆ ಅಡುಗೆ ಮಾಡ್ತಾ ಇದ್ದೀರಾ? ಅಯ್ಯೋ ದೇವ್ರೇ, ಬೇಗ ಹಚ್ಚಿ ಮೇಡಮ್, ಎಲ್ಲಾನು ವಾಸನೆ ಎಲ್ಲ ಎಬ್ಬಿಸ್ಬಿಡಿ ಅಂತ ಹೇಳಿದಾಗ ಗ್ಯಾಸ್ ಸ್ಟವ್ನ ಆನ್ ಮಾಡ್ತಾಳೆ. ಆಗ ಈರುಳ್ಳಿ ಸಾಸಿವೆ ಎಲ್ಲ ಹಾಕಿದಾಗ ತಕ್ಕ ಮಟ್ಟಿಗೆ ಅದು ಸ್ಮೆಲ್ ಎಲ್ಲ ಬರುತ್ತೆ. ಹೊರಗಡೆ ಇದ್ದವ್ರಿಗೆಲ್ಲ ಓ ಅಡುಗೆ ಮಾಡ್ತಾ ಇದ್ದಾಳಪ್ಪ, ಇವಾಗ ಅದ್ರ ಸ್ವಲ್ಪ ಸ್ಮೆಲ್ ಬಂತು ಅಂತ ಅನ್ಕೊಂಡು ಸ್ವಲ್ಪ ಸಮಾಧಾನವಾಗಿ ಕೂಡ್ತಾರೆ. ಆಗ ಝಾನ್ಸಿ ಹೊರಗಡೆ ಇರೋರ್ಗೆ ಸೌಂಡ್ ಬಂತಾ, ವಾಸನೆ ಬರ್ತಾ ಇದೀಯಾ, ಸಾಸಿವೆ ಚಟಪಟ ಅಂತ ಸಿಡಿತಾ ಇದೀಯಾ ಅಂತ ಕೇಳ್ತಾ ಇರ್ತಾಳೆ. ಆ ಕಡೆಯಿಂದ ಪೂಜಾ ಮತ್ತು ನಯನ, ಹಾ ಅದ್ಕೆ ಬರ್ತಾ ಇದೆ, ತುಂಬಾನೇ ಚೆನ್ನಾಗಿ ವಾಸನೆ ಬರ್ತಾ ಇದೆ ಅಂದ್ಮೇಲೆ ತುಂಬಾನೇ ಚೆನ್ನಾಗಿ ಅಡುಗೆ ಮಾಡ್ತಾ ಇದ್ದೀರಾ, ಮಾಡಿ ಮಾಡಿ ಅದಕ್ಕೆ ತುಂಬಾನೇ ಹೊಟ್ಟೆ ಹಸಿತಾ ಇದೆ ಅಂತ ಹೊರಗಡೆಯಿಂದ ಹೇಳ್ತಾ ಇರ್ತಾರೆ. ಈ ಕಡೆ ರಾಯ್, ಅಯ್ಯೋ ಮೇಡಮು ಪಾರ್ಸಲ್ ಬೇರೆ ತರೋಕ್ ಹೇಳಿದ್ದಾರೆ, ಪಾರ್ಸಲ್ ತಗೊಂಡು ಹೋಗೋಷ್ಟ್ರಲ್ಲಿ ನನ್ಗೆ 15 ನಿಮಿಷ ಬೇಕಾಗತ್ತೆ, ಅಲ್ಲಿವರೆಗೂ ಮೇಡಮ್ ಏನೇನ್ ತರ ಮ್ಯಾನೇಜ್ ಮಾಡ್ತಾರೋ ಏನೋ ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾನೆ. ಆಗ ಮರ್ಲಿ ಮತ್ತು ತಬ್ಲಾ ಅಲ್ಲಿಗೆ ಬಂದು, ರಾಯ್ ಸರ್ ಏನಾಯ್ತು ಇವಾಗ ಅಂತ ಕೇಳಿದಾಗ, ಅದು ಝಾನ್ಸಿ ಮೇಡಮು ಪಾರ್ಸಲ್ ತಗೊಂಬ ಅಂತ ಹೇಳಿದಾರಲ್ವಾ, ಅಲ್ಲಿ ಹೋಗೋ ಅಷ್ಟರಲ್ಲಿ ಏನಾಗುತ್ತೋ ಅಂತ ಯೋಚನೆ ಆಗಿಬಿಟ್ಟಿದೆ. ಆಗ ಮಲ್ಲಿ ನಮ್ ಧಾರವಾಡ ಭಾಷೆಯಲ್ಲಿ, ಅಲ್ರಿ ಸರ, ಯಜಮಾನ್ರು ಮದ್ವೆ ವಿಷಯದಾಗ ಕಂಡೀಷನ್ ಹಾಕಿದ್ರಲ್ಲ, ಹಂಗ ಯಾಕೆ ಅಡ್ಗೆ ಮಾಡೋ ವಿಷಯದಾಗ ಕಂಡೀಷನ್ ಹಾಕ್ಬಾರ್ದಿತ್ತು? ಅವರು ಕಂಡೀಷನ್ ಹಾಕಿದ್ರಂದ್ರ ಇಲ್ಲಿಯೂ ತನಕ ನಮ್ಮ ಮೇಡಮ್ ಅಡ್ಗೆ ಕಲ್ತು ಬಿಡ್ತಿದ್ರು ನೋಡ್ರಿ, ಇದೆಲ್ಲ ಇಷ್ಟೆಲ್ಲ ಸಮಸ್ಯೆ ಆಗ್ತಾನೆ ಇದ್ದಿದ್ದಿಲ್ಲ ಅಂತ ಮಲ್ಲಿ ರಾಯ್ ಹೇಳಿದಾಗ, ಮಲ್ಲಿ ಅದನ್ನು ಟ್ರೈ ಮಾಡಾಯ್ತು, ಒಂದ್ಸಾರಿ ಯಜಮಾನ್ರು ಹೀಗೆ ಅಡಿಗೆ ಮಾಡು ಅಂತ ಮೇಡಮ್ ಚಾಲೆಂಜ್ ಹಾಕಿದ್ರು. ಆಗ ಮೇಡಮ್ ಅಡುಗೆನೂ ಮಾಡಿದ್ರು. ಆದ್ರೆ ಅದನ್ನ ತಿಂದ್ಮೇಲೆ ಯಜಮಾನ್ರು 4 ದಿನ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗಿ ಬಂದಿದ್ರು. ಅದಕ್ಕೆ ಯಾವತ್ತೂ ನಿನ್ನ ಅಡುಗೆ ಮನೆ ಕಡೆಗೂ ಹೋಗ್ಬೇಡ, ಅಡುಗೆನೂ ಮಾಡ್ಬೇಡ ಅಂತ ಸಾರೇ ಹೇಳ್ಬಿಟ್ರು. ರಾಘು ಸಾರ್ ಮನೆಯವರು ಪುಣ್ಯ ಮಾಡಿದ್ದಾರೆ. ಒಂದ್ ವೇಳೆ ಅಡಿಗೆ ಮೇಡಮ್ ಅಡಿಗೆ ಮಾಡಿದ್ದನ್ನ ತಿಂದಿದ್ರೆ ಮುಗುದೇ ಹೋಗ್ತಿತ್ತು, ಎಲ್ರು ಸತ್ತೇ ಹೋಗ್ತಿದ್ರು. ಪುಣ್ಯ, ಇವಾಗ ಪಾರ್ಸಲ್ ತಗೊಂಡು ಹೋಗ್ತೀನಿ, ಯಾವುದು ತೊಂದರೆ ಆಗಲ್ಲ ಅಂತ ರಾಯಲ್ ಇಂದ ಹೊರಡ್ತಾನೆ. ಈ ಕಡೆ ಮನೇಲಿ ಎಲ್ರು ಅಡಿಗೆಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. ಆದ್ರೆ ಝಾನ್ಸಿ ಒಳಗಡೆ ಸೌಂಡ್ ಮಾಡ್ತಾನೆ ಇರ್ತಾಳೆ, ಒಂದಕ್ಕೊಂದು ಪಾತ್ರೆ ಬಡಿಸ್ತಾನೆ ಇರ್ತಾಳೆ, ಡಣ ಡಣ ಸೌಂಡ್ ಮಾಡ್ತಾನೆ ಇರ್ತಾಳೆ. ಹೊರಗಡೆ ಎಲ್ರು, ಅಯ್ಯೋ ದೇವ್ರೆ, ಅಡುಗೆ ಮಾಡೋಕೆ ಇಷ್ಟೊಂದೆಲ್ಲ ಶಬ್ದ ಮಾಡ್ಬೇಕಾ, ಎಷ್ಟೊಂದು ಶಬ್ದ ಮಾಡ್ತಾ ಇದ್ದಾಳೆ ಇವಳು, ಅಂದ್ಮೇಲೆ ಸಖತ್ತಾಗಿ ಅಡುಗೆ ಮಾಡ್ತಿದ್ದಾಳೆ ಅಂತ ದೊಡ್ಡಪ್ಪ ಹೇಳ್ತಾ ಇರ್ತಾನೆ. ಆಗ ಅಜ್ಜಿ, ಇವಳು ಏನ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತೇ ಆಗ್ತಿಲ್ವಲ್ಲ, ಇವಳು ಬಂದಾಗಿಂದ ಏನಾದ್ರೂ ಮಾಡಿ ಚಾಲೆಂಜನ್ನ ಗೆಲ್ತಾನೆ ಇದ್ದಾಳೆ ಅಂತ ಹೇಳುವಾಗ ಪಲ್ಲವಿ, ಓ ಅದಷ್ಟು ಸುಲಭ ಅಲ್ಲ ಅಜ್ಜಿ, ಈ ನಾನು ಕೊಟ್ಟಿರೋ ಚಾಲೆಂಜಲ್ಲಿ ಅವಳು ಗೆಲ್ಲೋಕ್ ಸಾಧ್ಯನೇ ಇಲ್ಲ, ಅವಳು ಅಡುಗೆ ಮಾಡೋಕ್ ಬರೋದೇ ಇಲ್ಲ, ಅಂದ್ಮೇಲೆ ಅವಳೇ ಅಡುಗೆ ಮಾಡ್ತಾಳೆ, ನೋಡ್ತಾ ಇರಿ, ನಾನ್ ಕೊಟ್ಟಿರೋ ಟಾಸ್ಕಿಗೆ ಅವಳು ಈ ಮನೆ ಬಿಟ್ಟು ಓಡೋಗ್ಬಿಡ್ಬೇಕು, ಅದೇ ತರ ಮಾಡ್ತೀನಿ ಅಂತ ಹೇಳುವಾಗ ಒಳಗಡೆಯಿಂದ ಝಾನ್ಸಿ ಅದನ್ನ ಕೇಳಿಸ್ಕೊಂಡು, ಓ ನೀವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ, ಮಾತಾಡಿ ಮಾತಾಡಿ, ಈ ಝಾನ್ಸಿ ಏನು ಅಂತ ನೀವು ತೋರಿಸ್ತೀನಿ, ಅಡುಗೆ ಬರ್ಲಿ, ಆ ರಾಯ್ ಬಂದ್ಮೇಲೆ ನಿಮ್ಗೆಲ್ಲ ನನ್ನ ಅಡುಗೆ ತಿಂದು ಫ್ಲಾಟ್ ಆಗ್ಬಿಡ್ಬೇಕು, ಆ ತರ ಮಾಡ್ತೀನಿ ಅಂತ ಹೇಳ್ತಾ ಇರುವಾಗ ದೊಡ್ಡಪ್ಪ, ಏನಮ್ಮ ಝಾನ್ಸಿ ಅಡುಗೆ ಆಯ್ತಾ, ಹೊಟ್ಟೆ ಹಸ್ತಾ ಇದೆ ಕಣಮ್ಮ, ಬೇಗ ಅದೇನ್ ಮಾಡಿದ್ಯೋ ತಗೊಂಡ್ ಬಾ ಅಂತ ಹೇಳುವಾಗ, ಅದು ಮಾವ ಇನ್ನ ಬಂದಿಲ್ಲ ಅಂತ ಬಾಯಿ ತಪ್ಪಿ ಹೇಳೇ ಬಿಡ್ತಾಳೆ. ಏನು ಇನ್ನ ಬಂದಿಲ್ವಾ, ಯಾರೇ ಬಂದಿಲ್ಲ ಅಂತ ಅಜ್ಜಿ ಕೇಳಿದಾಗ, ಅದು ಬಂದಿಲ್ಲ ಅಂತ ಕೇಳಿಸ್ತಾ ನಿಮಗೆ, ನಾನ್ ಹೇಳಿದ್ದು ಬೆಂದಿಲ್ಲ ಬೆಂದಿಲ್ಲ ಅಂತ ಹೇಳ್ದೆ, ಇನ್ನ 2 ನಿಮಿಷ ಬೆಂದ್ಬಿಡುತ್ತೆ ಅಂತ ಹೇಳಿದಾಗ, ಓ ಹಾಗ, ಅದೇನ್ ಬೇಯಿಸ್ತೀವೋ ಬೇಸಮ್ಮ, ಜಲ್ದಿ ತಂದ್ ಹಾಕು, ಇಲ್ಲಂದ್ರೆ ನನ್ಗೆ ಆಸಿಡಿಟಿ ಆಗ್ಬಿಡುತ್ತೆ ಅಂತ ದೊಡ್ಡಪ್ಪ ಹೇಳ್ತಾನೆ. ಈ ಕಡೆ ಸಂಗೀತನ್ಗೆ ಕ್ಯೂರಿಯಾಸಿಟಿ ತಡೆಯೋಕ್ಕಾಗದೆ ಕಿಟಕಿಲಿ ಬಂದು ಇಣುಕ್ ನೋಡ್ತಾಳೆ. ಅತ್ತಿಗೆ ಅತ್ತಿಗೆ ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಕಾಣ್ತಾ ಇಲ್ವಾ ಅಂತ ಝಾನ್ಸಿ ಹೇಳ್ತಾಳೆ. ಏನತ್ಗೆ ಎಷ್ಟೊಂದೆಲ್ಲ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ನಾನೆಲ್ಲಿ ಸಂಗೀತ ಸುಳ್ಳು ಹೇಳ್ದೆ ಅಂತ ಕೇಳಿದಾಗ, ಅತ್ಗೆ ನೀವು ಅಡುಗೆ ಮಾಡಕ್ ಬರಲ್ಲ ಅಂತ ಹೇಳಿದ್ರಿ, ಆದ್ರೆ ಹೊರಗಡೆ ನೋಡಿದ್ರೆ ಎಷ್ಟು ಘಮ್ ಅಂತ ಇದೆ ಗೊತ್ತಾ, ಆ ವಾಸನೆಗೆ ಯಾವಾಗ ಊಟ ಮಾಡಿನೋ ಅಂತ ಅನಿಸ್ತಾ ಇದೆ, ಏನೇನ್ ಮಾಡಿದಾರೆ ಅತ್ಗೆ ಅಂತ ಕೇಳಿದಾಗ, ಅಲ್ಲ ಸಂಗೀತ, ಇದು ನೀನು ನಂಬಿಟ್ಟಿಯಾ, ನನಗೆ ಅಡುಗೆ ಮಾಡಕ್ಕೆ ಬರೋದಿಲ್ಲ, ಬೇಕಿದ್ರೆ ಈ ಪಾತ್ರೆ ನೋಡು ಅಂತ ಹೇಳಿದಾಗ ಸಂಗೀತ ಆ ಪಾತ್ರೆ ನೋಡ್ತಾಳೆ. ಆ ಪಾತ್ರೆಯಲ್ಲಿ ಎಲ್ಲದು ಸೀದೋಗ್ಬಿಟ್ಟಿರುತ್ತೆ ಈರುಳ್ಳಿ ಎಲ್ಲ. ಏನತ್ಗೆ ಇಷ್ಟೊಂದೆಲ್ಲ ಸೀಸ್ಬಿಟ್ಟಿದ್ದೀರಾ ಅಂತ ಹೇಳಿದಾಗ, ಅದು ನಾನು ಪಾರ್ಸಲ್ ತರೋಕ್ ಹೇಳಿದೀನಿ, ರಾಯ್ ಬರ್ತಾನೆ, ಅದನ್ನೇ ನಾನೇ ಮಾಡಿದ್ದೀನಿ ಅಂತ ಎಲ್ರಿಗೂ ಬಡಿಸ್ಬಿಡ್ತೀನಿ. ಅಲ್ಲ ಅತ್ಗೆ ಹೀಗೆಲ್ಲ ಮಾಡಿದ್ರೆ ಅವ್ರಿಗೆಲ್ಲ ಡೌಟ್ ಬರಲ್ವಾ ಅಂತ ಹೇಳಿದಾಗ, don't worry ಸಂಗೀತ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ, ನೀನೇನು ತಲೆ ಕೆಡ್ಸ್ಕೋಬೇಡ ಅಂತ ಝಾನ್ಸಿ ಸಂಗೀತನ್ ಹೇಳ್ತಾಳೆ. ಈ ಕಡೆ ತಾತ ಒಳಗಡೆಯಿಂದ ರಾಯ್ ರಾಯ್ ಅಂತ ಜೋರಾಗಿ ಕೂಕ್ಕೊಂಡು ಬರ್ತಾ ಇರ್ತಾನೆ. ಆಗ ಮಲ್ಲಿ ಮತ್ತು ತಬಲ ಬಂದು, ಹೇಳ ಯಜಮಾನ್ರೇ ಅಂತ ಹೇಳಿದಾಗ, ಏನ್ರೋ ನಿಮ್ಮ ಹೆಸರು ರಾಯಾ? ರಾಯ್ನ್ ಕರೆದ್ರೆ ನೀವ್ ಯಾಕೆ ಬರ್ತಾ ಇದ್ದೀರಾ? ಕಂಪ್ನಿಯವರು ಪೇಮೆಂಟ್ ಕೊಟ್ರೆ ಆ ಚೆಕ್ನ ವಾಪಸ್ ಕಳ್ಸಿದ್ದಾನೆ, ಲೇಟ್ ಚೆಕ್ ಅಂತ. ಅವನ್ಗೇನ್ ಗೊತ್ತಿಲ್ವಾ? ಯಾವುದೇ ಒಂದು ಪೇಮೆಂಟ್ ಬಂದ್ರು ಚೆಕ್ ಮೂಲಕ ಬಂದ್ರೆ ಅದಕ್ಕೆ 3 ತಿಂಗಳು ವ್ಯಾಲಿಡಿಟಿ ಇರುತ್ತೆ ಅಂತ. ಎಲ್ಲಿ ಹೋಗಿದ್ದಾನೆ ಆ ಮನೆ ಹಾಳ ಅಂತ ಕೇಳಿದಾಗ ತಬಲ, ಅದು ಝಾನ್ಸಿ ಮೇಡಮ್ ಅವ್ರ ಮನೆಗೆ ಹೋಗಿದ್ದಾರೆ ಅಂತ ಹೇಳಿಬಿಡ್ತಾನೆ. ಏನು ಝಾನ್ಸಿ ಮೇಡಮ್ ಅವ್ರ ಮನೆಗೆ ಹೋಗಿದ್ದಾನ, ಯಾಕೆ ಅಲ್ಲಿಗೆ ಏನಕ್ಕೆ ಹೋಗಿದ್ದಾನೆ ಅಂತ ಕೇಳಿದಾಗ ಮಲ್ಲಿ, ಅದು ಯಜಮಾನ್ರ ಮೇಡಮ್ ಅವ್ರಿಗೆ ಅಡಿಗೆ ಮಾಡಕ್ ಬರುದಿಲ್ಲಲ್ರಿ, ಅದಕ್ಕ ಅಡಿಗೆ ಎಲ್ಲ ಪಾರ್ಸಲ್ ಒಯ್ದು ಕೊಡಾಕಂತ ರಾಯ್ ಸರ್ ಹೋಗಿದ್ದಾರ್ರಿ ಅಂತ ಹೇಳಿದಾಗ, ಏನು ಇವನು ಪಾರ್ಸಲ್ ಅಲ್ಲಿಗೆ ತಗೊಂಡೋದ್ನಾ, ಇವ್ನಿಗೆ ಮಾಡಕ್ ಬೇರೆ ಕೆಲ್ಸ ಇಲ್ವಂತ? ಅಲ್ಲ ಅದನ್ನ ಯಾಕೆ ಪಾರ್ಸಲ್ ಒಯ್ದು ಕೊಡ್ಬೇಕು, ಏನೇ ಕಷ್ಟ ಆಗ್ಲಿ ಮನೇಲಿ ಮಾಡಿ ತಿನ್ಬೇಕು, ಅದನ್ನ ಬಿಟ್ಟು ಇವ್ನಿಗೆ ಪಾರ್ಸಲ್ ತೊಗೊಂಬಾ ಅಂತ ಹೇಳಿದಾಳ ಝಾನ್ಸಿ. ಸರಿ ಹಾಗಿದ್ರೆ ಅವ್ರಿಗೆಲ್ಲ ಅವ್ರ ಮನೆಯವ್ರಿಗೆ ಫೋನ್ ಮಾಡಿ ಏನು ವಿಷಯ ಇದೆ ಅಂತ ನಾನೇ ಹೇಳ್ತೀನಿ, ಆಮೇಲೆ ಇವಳು ಸುಳ್ಳು ಮೋಸ ಮಾಡಿದಾಳೆ ಅಂತ ಗೊತ್ತಾದ್ರೆ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ, ಝಾನ್ಸಿ ಮೇಲೆ ಸಿಟ್ಟು ಬರುತ್ತೆ, ಅದಾಗೋದ್ ಬೇಡ, ನಾನೇ ಫೋನ್ ಮಾಡಿ ಎಲ್ಲ ವಿಷಯನೂ ಹೇಳ್ಬಿಡ್ತೀನಿ ಅಂತ ತಾತ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಝಾನ್ಸಿ ರಾಯ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾಳೆ. ಈ ಇಡಿಯಟ್ ರಾಯ್ ಇನ್ನ ಬಂದಿಲ್ಲ, ಟೈಮ್ ಬೇರೆ ಆಗ್ಬಿಟ್ಟಿದೆ, ಹೊರಗಡೆ ನೋಡಿದ್ರೆ ಕಾಯ್ತಾ ಇದ್ದಾರೆ, ಏನಪ್ಪ ಮಾಡ್ಲಿ ಅಂತ ವೇಟ್ ಮಾಡ್ತಾ ಇರ್ತಾಳೆ. ಹೊರಗಡೆಯಿಂದ ಏನೇ ಇನ್ನ ಆಯ್ತಿಲ್ಲ ನಿನ್ನ ಅಡುಗೆ, ಅದಷ್ಟೊತ್ತೇ ಮಾಡ್ತೀಯಾ ಅಂತ ಕೇಳ್ತಾ ಇರ್ತಾರೆ. ಆಯ್ತಾಯ್ತು, ಇನ್ನು 2 ನಿಮಿಷ ಅಡುಗೆ ಮಾಡ್ಬಿಡ್ತೀನಿ, ಎಲ್ಲ ಕೊಟ್ಬಿಡ್ತೀನಿ ಅಂತ ಹೇಳ್ತಾನೆ ಇರ್ತಾಳೆ ಝಾನ್ಸಿ. ಅದೇ ಟೈಮ್ಗೆ ರಾಯ್ ಕಿಟಕಿಲಿ ಬರ್ತಾನೆ. ಮೇಡಮ್ ಮೇಡಮ್ ಅಂತ ಹೇಳಿದಾಗ, ಏನ್ ರಾಯ್ ಇಷ್ಟೊತ್ತಿಗೆ ಬರೋದು, ಯಾಕೆ ಲೇಟ್ ಮಾಡಿದೆ ಅಂತ ಹೇಳಿದಾಗ, ಅಲ್ಲ ಮೇಡಮ್ ನೀವು ಕೊಟ್ಟಿರೋ ಲಿಸ್ಟಿಗೆ ಅದನ್ನೆಲ್ಲ ಮಾಡಿಸ್ಕೊಂಡು ಬರೋದು ತುಂಬಾನೇ ಲೇಟ್ ಆಗುತ್ತೆ ಮೇಡಮ್, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ಸರಿ ಸರಿ ಅದೇನ್ ತಗೊಂಡ್ಬಂದಿದ್ಯೋ ಬೇಗ ಕೊಡು ಅಂತ ಹೇಳಿದಾಗ, ಅದೇ ಮೇಡಮ್ ನಾನು ಇಲ್ಲಿಂದ ಕೊಡ್ಲಿ ಅಂತ ಹೇಳಿದಾಗ, ಅದೇ ನೀನೇ ಹೇಳ್ದೆ ಅಲ್ಲ ರಾಯ್ ಹಿತ್ತಲ್ ಬಾಗ್ಲು ಅಂತ, ಅಲ್ಲಿಂದನೂ ಕೊಡ್ಬಾ ಅಂತ ಹೇಳಿ ಹಿತ್ತಲ್ ಮನೆ ಕಡೆಗೆ ಹೋಗ್ತಾಳೆ ಝಾನ್ಸಿ. ಆ ಕಡೆ ಎಲ್ಲ ಪಾರ್ಸಲ್ನು ಝಾನ್ಸಿ ಕೈ ಕೊಟ್ಟು, ಮೇಡಮ್ ತಗೊಳ್ಳಿ ಮೇಡಮ್, ತುಂಬಾನೇ ಚೆನ್ನಾಗಿ ಮಾಡಿಸ್ಕೊಂಡ್ ಬಂದಿದ್ದೀನಿ, ಅದರಲ್ಲಿ 2 ಐಟಮ್ ಎಕ್ಸ್ಟ್ರಾನು ಮಾಡಿಸ್ಕೊಂಡ್ ಬಂದಿದ್ದೀನಿ, ಜೊತೆಗೆ ಎಲ್ರು ಊಟ ಮಾಡಿದ್ದು ಡೈಜೆಷನ್ ಆಗ್ಲಿ ಅಂತ ಬೀಡಾನು ಕಟ್ಸ್ಕೊಂಡ್ ಬಂದಿದ್ದೀನಿ ಮೇಡಮ್, ಕೊಡಿ ಕೊಡಿ ಎಲ್ರು ಎಂಜಾಯ್ ಮಾಡ್ಕೊಂಡು ಊಟ ಮಾಡ್ಲಿ ಅಂತ ಎಲ್ಲ ಪಾರ್ಸಲ್ನು ಝಾನ್ಸಿ ಕೈ ಕೊಡ್ತಾನೆ. ಅದನ್ನ ತಗೊಂಡು ಝಾನ್ಸಿ ಒಳಗಡೆ ಹೋಗ್ತಾಳೆ. ಈ ಕಡೆ ತರುಣ್ ಮತ್ತು ರಾಘು ಮಾತಾಡ್ತಾ ಕೂತಿರ್ತಾರೆ. ಅಲ್ಲ ತರುಣ್, ಅಡುಗೆನೆ ಮಾಡಕ್ ಬರಲ್ಲ ಅಂತ ಹೇಳ್ತವ್ರು ಇವತ್ತು ಇಷ್ಟೊಂದ್ ಚೆನ್ನಾಗ್ ಅಡುಗೆ ಮಾಡ್ತಾ ಇದ್ದಾರೆ ಅಂತ ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಅದೇನ್ ಸ್ಮೆಲ್ ಅಂತೀಯಾ, ಅದೇನ್ ಸೌಂಡ್ ಅಂತೀಯಾ, ನನಗಂತೂ ವಿಚಿತ್ರನೇ ಆಗೋಗುತ್ತು ಅಂತ ರಾಘು ಹೇಳ್ತಾ ಇರೋವಾಗ ತರುಣ, ಏನಪ್ಪಾ ಇಷ್ಟೊಂದ್ ಹೆಂಡ್ತಿನ ಹೋಗ್ತಾ ಇದೀಯಾ ಅಂದ್ರೆ ನೀನೇನ್ ಹೋಗಿ ಟೇಸ್ಟ್ ಮಾಡಿ ಬಂದೀಯಾ, ಓ ಬಲು ಜೋರಿದೀಯಪ್ಪ ನೀನು ಅಂತ ಹೇಳುವಾಗ, ಇಲ್ಲ ಕಣೋ ನಿಜವಾಗ್ಲು ಅವ್ರಿಗೆ ಅಡುಗೆನೇ ಮಾಡಲ್ಲ ಅಂತ ಹೇಳಿದ್ರು, ಮೋಸ್ಟ್ಲಿ ಸುಳ್ಳು ಹೇಳಿರ್ಬೋದು ಅವರು ಅಂತ ಹೇಳಿದಾಗ, ಏಯ್ ಏನೋ ಮಾತಾಡ್ತೀಯಾ, ಎಣ್ಣೆಗಾಯಿಗೆ ಎಷ್ಟು ಕೆಜಿ ಎಣ್ಣೆ ಹಾಕ್ಲಿ ಅಂತ ಕೇಳೋರು, ಸಾಸಿವೆನ ಎಷ್ಟು ಕೆಜಿ ಹಾಕ್ಲಿ ಅಂತ ಕೇಳೋರು, ಅಡುಗೆ ಮಾಡ್ತಾರೆ ಅಂತ ನಾನು ನಂಬ್ತೀಯೇನೋ ಅಂತ ಹೇಳುವಾಗ, ಮತ್ತೆ ಹೇಗ್ ಮಾಡಿರ್ಬೋದು ಅವರು ಅಂತ ಇಬ್ರು ಯೋಚನೆ ಮಾಡ್ತಾ ಕೂತಿರ್ತಾರೆ. ಅದೇ ಟೈಮಿಗೆ ಅಲ್ಲಿ ರಾಯ್ ಹಾದು ಹೋಗೋದನ್ನ ನೋಡೇ ಬಿಡ್ತಾರೆ. ರಾಯ್ನ ನೋಡಿ ಶಾಕ್ ಆಗಿ ಒಂದ್ ಕ್ಷಣ ನಿಂತ್ಕೊಂಡ್ಬಿಡ್ತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.